ನಮ್ಮ ಮೆಟ್ರೋದಲ್ಲಿ ಮತ್ತೊಂದು ಸೂಸೈಡ್ ಅಟೆಂಪ್ಟ್. ಮೆಟ್ರೋ ಹಳಿಗೆ ಜಿಗಿದು ಯುವಕನ ಆತ್ಮಹತ್ಯೆ ಯತ್ನ. ರೈಲು ಬರುತ್ತಿದ್ದಂತೆ ಎರಡು ಹಳಿಗಳ ನಡುವೆ ಮಲಗಿದ ಯುವಕ. Bengaluru ಇನ Jalahalli ಮೆಟ್ರೋ ನಿಲ್ದಾಣದಲ್ಲಿ ಘಟನೆ. ಟ್ರೈನ್ ಪೈಲಟ್ ಸಮಯ ಪ್ರಜ್ಞೆಯಿಂದ ಉಳಿದ ಯುವಕನ ಪ್ರಾಣ. ಹಳಿಗೆ ಯುವಕ ಹಾರುತ್ತಿದ್ದಂತೆ ಮೆಟ್ರೋ ನಿಲ್ಲಿಸಿದ ಪೈಲಟ್. 15 ನಿಮಿಷಗಳ ಕಾಲ ಮೆಟ್ರೋ ಸಂಚಾರ ವ್ಯತ್ಯಯ. ಇನ್ನ ಮೆಟ್ರೋ ರೈಲು ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರ ಪರದಾಟ. Bengaluru ಇನಲ್ಲಿ ನಮ್ಮ ಮೆಟ್ರೋಗೆ ತಲೆನೋವಾಗ್ತಿದೆ ಆತ್ಮಹತ್ಯೆ ಕೇಸ್ಗಳು. ಮೆಟ್ರೋ ನಿಲ್ದಾಣಗಳಲ್ಲಿ ಹೆಚ್ಚಾಗ್ತಿದೆ ಸೂಸೈಡ್ ಅಟೆಂಪ್ಟ್ ಪ್ರಕರಣಗಳು. ನಮ್ಮ ಮೆಟ್ರೋದಲ್ಲಿ ಮತ್ತೊಂದು ಸೂಸೈಡ್ ಅಟೆಂಪ್ಟ್ ಕೇಸ್ ಕೇಳಿ ಬರ್ತಾ ಇದೆ. ಮೆಟ್ರೋ ಹಳಿಗೆ ಜಿಗಿದು ಯುವಕನೊಬ್ಬ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ್ದಾನೆ. ಇನ್ನ ರೈಲು ಬರುತ್ತಿದ್ದಂತೆ ಯುವಕ ಎರಡು ಹಳಿಗಳ ನಡುವೆ ಮಲಗಿದ್ದಾನೆ. ಇದನ್ನ ನೋಡಿದ ಪೈಲಟ್ ಬ್ರೇಕ್ ಹಾಕಿದ್ದಾನೆ. ಟ್ರೈನ್ ಪೈಲಟ್ ಸಮಯ ಪ್ರಜ್ಞೆಯಿಂದ ಯುವಕನ ಪ್ರಾಣ ಉಳಿದಿದೆ. ಇನ್ನ ಹಳಿಗೆ ಯುವಕ ಹಾರುತ್ತಿದ್ದಂತೆ ಮೆಟ್ರೋ ನಿಲ್ಲಿಸಿದ್ದಾರೆ. 15 ನಿಮಿಷಗಳ ಕಾಲ ಮೆಟ್ರೋ ಸಂಚಾರ ವ್ಯತ್ಯಯವಾಗಿದ್ದು, ಮೆಟ್ರೋ ರೈಲು ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರು ಪರದಾಡುವಂತಾಗಿದೆ. Bengaluru ಇನಲ್ಲಿ ನಮ್ಮ ಮೆಟ್ರೋಗೆ ತಲೆನೋವಾಗ್ತಿದೆ ಆತ್ಮಹತ್ಯೆ ಕೇಸ್ಗಳು. ಮೆಟ್ರೋ ನಿಲ್ದಾಣಗಳಲ್ಲಿ ಹೆಚ್ಚಾಗ್ತಿದೆ ಸೂಸೈಡ್ ಅಟೆಂಪ್ಟ್ ಪ್ರಕರಣಗಳು. ಇನ್ನ ನಮ್ಮ ಮೆಟ್ರೋದಲ್ಲಿ ಹೈ ಸೆಕ್ಯೂರಿಟಿ ಇರುತ್ತೆ. ಅಂತದ್ರಲ್ಲಿ ಈ ಯುವಕ ಹಳಿಗೆ ಜಿಗಿದು ಆ ಹಳಿ ಮಧ್ಯದಲ್ಲಿ ಮಲಗ್ತಾನೆ ಅಂದ್ರೆ ಸೆಕ್ಯೂರಿಟಿ ಏನ್ ಕಣ್ಮುಚ್ಚಿ ಕೂತಿತ್ತ ನಮ್ಮ ಮೆಟ್ರೋದು ಅಂತ. ನಮ್ಮ ಮೆಟ್ರೋದಲ್ಲಿ ಮತ್ತೊಂದು ಸುಸೈಡ್ ಈಗ ಅಟೆಂಪ್ಟ್ ಕೇಳಿ ಬರ್ತಾ ಇದೆ. ಮೆಟ್ರೋ ಹಳಿಗೆ ಜಿಗಿದು ಯುವಕನ ಆತ್ಮಹತ್ಯೆ ಪ್ರಕರಣ ಕೇಳಿ ಬರ್ತಾ ಇದ್ದು, ರೈಲು ಬರುತ್ತಿದ್ದಂತೆ ಎರಡು ಹಳಿಗಳ ಮಧ್ಯೆ ಯುವಕ ಜಿಗಿದಿದ್ದಾನೆ. ಜಿಗಿದು ಹಳಿಗಳ ಮಧ್ಯೆ ಮಲಗಿದ್ದಾನೆ. ಇದನ್ನ ನೋಡಿದ ಪೈಲಟ್ ತಮ್ಮ ಸಮಯ ಪ್ರಜ್ಞೆಯಿಂದ ಮೆಟ್ರೋ ನಿಲ್ಲಿಸಿದ್ದಾನೆ. 15 ನಿಮಿಷಗಳ ಕಾಲ ಮೆಟ್ರೋ ಸಂಚಾರ ವ್ಯತ್ಯಯವಾಗಿದೆ. ಇದರಿಂದಾಗಿ ಮೆಟ್ರೋ ರೈಲು ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರು ಪರದಾಡುವಂತಾಗಿದ್ದು, Bengaluru ಇನಲ್ಲಿ ನಮ್ಮ ಮೆಟ್ರೋಗೆ ತಲೆ ನೋವಾಗ್ತಾ ಇದೆ ಆತ್ಮಹತ್ಯೆ ಕೇಸ್ಗಳು. ಮೆಟ್ರೋ ನಿಲ್ದಾಣಗಳಲ್ಲಿ ಹೆಚ್ಚಾಗ್ತಿದೆ ಸೂಸೈಡ್ ಅಟೆಂಪ್ಟ್ ಪ್ರಕರಣಗಳು. ಜಸ್ಟ್ ಮಿಸ್ ಆಗಿದ್ದಾನೆ ಯುವಕ. ಮೆಟ್ರೋ ಹಳಿಗೆ ಜಿಗಿದು ಯುವಕ ಸ್ವಲ್ಪದರಲ್ಲೇ ಬಚಾವಾಗಿದ್ದಾನೆ, ಕೂದಲೆಳೆ ಅಂತರದಲ್ಲಿ. ಅಷ್ಟೊಂದು ವ್ಯಾಟ್ ಇರುವ ಹಳಿಗೆ ಯುವಕ ಜಿಗಿದಿದ್ದಾದ್ರೂ ಹೇಗೆ? ನಮ್ಮ ಮೆಟ್ರೋದಲ್ಲಿ ಮತ್ತೊಂದು ಸೂಸೈಡ್ ಅಟೆಂಪ್ಟ್ ಅಂತಾನೆ ಹೇಳ್ಬೋದು ಇದು. ಈ ಹಿಂದೆ ಕೂಡ ಒಂದು ಸೂಸೈಡ್ ಅಟೆಂಪ್ಟ್ ಆಗಿತ್ತು. ಇದರ ನಂತರ ಈಗ ಮತ್ತೊಂದು ಬೆಳಕಿಗೆ ಬರ್ತಾ ಇದೆ. Jalahalli ಮೆಟ್ರೋ ಸ್ಟೇಷನ್ ನಲ್ಲಿ ಯುವಕ ಮನನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ನಿರ್ಧರಿಸಿದ್ದು, ರೈಲು ಬರುತ್ತಿದ್ದಂತೆ ಎರಡು ಹಳಿಗಳ ನಡುವೆ ಮಲಗಿದ್ದಾನೆ ಯುವಕ.
ಈ Bengaluru ಇನ Jalahalli ಮೆಟ್ರೋದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಟ್ರೈನ್ ಪೈಲಟ್ ಸಮಯ ಪ್ರಜ್ಞೆಯಿಂದ ಯುವಕನ ಪ್ರಾಣ ಉಳಿದಿದೆ. ಇನ್ನ ಹಳಿಗೆ ಯುವಕ ಹಾರುತ್ತಿದ್ದಂತೆ ನೋಡಿದ ಪೈಲಟ್ ಮೆಟ್ರೋ ನಿಲ್ಲಿಸಿದ್ದಾನೆ. 15 ನಿಮಿಷಗಳ ಕಾಲ ಮೆಟ್ರೋ ಸಂಚಾರವನ್ನ ವ್ಯತ್ಯಯ ಮಾಡಿದ್ದು, ಮೆಟ್ರೋ ರೈಲು ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರು ಪರದಾಡುವಂತಾಗಿದೆ. ಇನ್ನ Bengaluru ಇನಲ್ಲಿ ನಮ್ಮ ಮೆಟ್ರೋಗೆ ತಲೆನೋವಾಗ್ತಾ ಇದೆ ಆತ್ಮಹತ್ಯೆ ಕೇಸ್ಗಳಿಂದಾಗಿ. ಮೆಟ್ರೋ ನಿಲ್ದಾಣಗಳಲ್ಲಿ ಹೆಚ್ಚಾಗ್ತಿದೆ ಸೂಸೈಡ್ ಅಟೆಂಪ್ಟ್ ಕೇಸ್ಗಳು.